ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಗೋಮಾತಾ ಫೌಂಡೇಶನ್ ಸನಾತನ ಹಬ್ಬಗಳ ಆಚರಣಾ ಸಮಿತಿ ಗೋಸೇವಾ ಗತಿ ವಿಧಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಯೋಜಿಸಿದ್ದ ಸಂಕ್ರಾಂತಿ ಉತ್ಸವ ಗೋಪೂಜೆ ಹಾಗೂ ಗೋ ಆರತಿ ನಮ್ಮ ದೊಡ್ಡಬಳ್ಳಾಪುರದ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಾರ್ವಜನಿಕ ಸಂಕ್ರಾಂತಿ ಉತ್ಸವ ಆಚರಣೆ ಕಾರ್ಯಕ್ರಮ ಏರ್ಪಡಿಸಿದ್ದು, ಸಾರ್ವಜನಿಕರು ಅತ್ಯುತ್ಸಾಹದಿಂದ ಪಾಲ್ಗೊಂಡು ಬಹುತೇಕ ಯಶಸ್ವಿಗೊಳಿಸಿದ್ದಾರೆ.
ನಮಸ್ಕಾರ. ನಾಡಿನ ಎಲ್ಲ ಜನತೆಗೆ ನಮಸ್ಕಾರ. ನಾಡಿನ ಎಲ್ಲ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಗೋಮಾತಾ ಫೌಂಡೇಶನ್ ಹಾಗೂ ಸನಾತನ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಪ್ರತಿ ವರ್ಷ ನಾವು ಸಂಕ್ರಾಂತಿ ಉತ್ಸವ ಹಾಗೂ ಶಿವರಾತ್ರಿ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ನಮ್ಮ ಕಾರ್ಯಕ್ರಮದ ಉದ್ದೇಶ ಸಾರ್ವಜನಿಕರು ಎಲ್ಲ ಸೇರಿ ಒಟ್ಟಾಗಿ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಎಲ್ಲ ಈಗ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರಿಂದನೂ ಪಾಲ್ಗೊಳ್ಳುವಿಕೆಯಿಂದ ನಾವು ಹಬ್ಬ ಮಾಡ್ತಾಯಿದ್ದೀವಿ. ಈ ಹಬ್ಬದಲ್ಲಿ ಒಬ್ಬರ ಕಾಣಿಕೆ ಇಲ್ಲ, ತುಂಬ ಜನರು ಇದರಲ್ಲಿ ಭಾಗಿಯಾಗಿರ್ತಾರೆ. ಈ ಥರ ಗೋಶಾಲೆಯಿಂದ ಗೋವುಗಳನ್ನ ತೊಗೊಂಬಂದು ಅದಕ್ಕೆ ಗೋಪೂಜೆ ಮಾಡಿ ಆ ಗೋವಿನ ಮಹತ್ವ ಅಂದರೆ ನಮ್ಮ ಗೋವನ್ನ ಯಾಕೆ ಉಳಿಸ್ಬೇಕು, ಅದರ ಮಹತ್ವ ಏನು, ಪ್ರಕೃತಿಯಲ್ಲಿ ಇದರ ಕೊಡುಗೆ ಏನು, ಅದನ್ನು ತಿಳಿಸುವಂಥ ಪ್ರಯತ್ನ. ಮತ್ತು ಸಂಕ್ರಾಂತಿ ಹಬ್ಬ ಅಂದರೆ ಒಂದು ಧಾನ್ಯಗಳ ಒಂದು ಸಿರಿಯ, ನಮಗೆ ಸಿರಿಯ ಕೊಡುವಂಥ ಹಬ್ಬ. ಹಾಗಾಗಿ ಧಾನ್ಯಗಳ ಒಂದು ಸುಗ್ಗಿಯನ್ನು ಮಾಡ್ತಾಯಿದ್ದೀವಿ. ನಮ್ಮ ಒಂದು ಸನಾತನ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಇದು ಮೂರನೇ ವರ್ಷದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ನಾವು. ಒಂದು ರಂಗೋಲಿ ಅಂದರೆ ಈಗ ಸಂಕ್ರಾಂತಿ ಅಂದರೆ ಒಂದು ಥರ ಸುಗ್ಗಿ, ಒಂಥರ ಕಣ್ಣಿಗೆ ಆನಂದ ಆನಂದ ಕೊಡೋದು ಅಂದರೆ ರಂಗೋಲಿನೇ. ಹಾಗಾಗಿ ಒಂದು ರಂಗೋಲಿ ಸ್ಪರ್ಧೆ ಅನ್ನೋದು ಒಂದು ಇಟ್ಟಿದ್ದೀವಿ. ಮತ್ತು ಮಕ್ಕಳಿಗೆ ಅಂದರೆ ಒಂದು ಆಟ, ಯಾವುದೋ ಒಂದು ಆಟ ಆಡಬೇಕು. ಈಗೆಲ್ಲ ಏನಾಗಿದೆ, ಪಾಶ್ಚಿಮಾತ್ಯ ಆಟಗಳು ಜನಪ್ರಿಯವಾಗಿದೆ. ನಮ್ಮ ಆಟಗಳನ್ನು ನಾವು ಮರಿತಾ ಇದ್ದೀವಿ. ಜನಪ್ರಿಯ ಜಾನಪದ ಆಟಗಳನ್ನ ನಾವು ಮರಿತಾ ಇದ್ದೀವಿ. ಹಾಗಾಗಿ ಏನಾಗ್ತಾ ಇದೆ, ನಾವು ಮಡಕೆ ಹೊಡೆಯೋ ಒಂದು ಆಟ, ಒಂದು ಸಾಂಕೇತಿಕವಾಗಿ ಆಟ ಆಡಿಸ್ತಾ ಇದ್ದೀವಿ. ಮಕ್ಕಳು ಅಂದರೆ ನಾವು ಕೃಷ್ಣನ ರೂಪ ನೋಡ್ತಾ ಇರ್ತೀವಿ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿನ ತುಂಬ ಚೆನ್ನಾಗಿ ಅದನ್ನು ಒಂದು ಆನಂದವಾಗಿ ಆಚರಿಸ್ತೀವಿ. ಈಗ ಮಕರ ಸಂಕ್ರಾಂತಿ ಏನಾಗಿದೆ, ಗೋಪೂಜೆ ವಿಶೇಷವಾಗಿರುತ್ತೆ. ಈಗ ನಮಗೆ ಮಳೆ ಬೆಳೆ ಇದು ಮುಖ್ಯವಾಗಿ ಜೀವನಕ್ಕೆ ಬೇಕಾಗಿರುವಂಥದ್ದು. ಈಗ ನಮ್ಮ ಭಾರತ ಅಂದರೆ ಕೃಷಿ ಪ್ರಧಾನ ದೇಶ. ಕೃಷಿ ಪ್ರಧಾನ ದೇಶಕ್ಕೆ ಏನು ಬೇಕಾಗಿದೆ? ಗೋವು ಬೇಕಾಗಿದೆ. ಈಗ ಆಧುನಿಕ ಯುಗದಲ್ಲಿ ಟ್ರ್ಯಾಕ್ಟರ್ಗಳು ಬಂದಿರ್ಬೋದು, ಆದರೆ ತುಂಬ ವರ್ಷಗಳಿಂದ ಅಂದರೆ ಸಾವಿರಾರು ವರ್ಷಗಳಿಂದ ನಾವು ವ್ಯವಸಾಯ ಮಾಡಬೇಕು ಅಂದರೆ ನಮಗೆ ಬೇಕಾಗಿರೋದು ಗೋವಂಶನೇ. ಹಾಗಾಗಿ ಅದು ನಮ್ಮ ಒಬ್ಬ ಮನೆಯ ಸದಸ್ಯರ ಥರನೇ ನಾವು ನೋಡ್ತೀವಿ ಒಂದು ಗೋವನ್ನ.
ಹಾಗಾಗಿ ಗೋವನ್ನು ಪೂಜೆ ಮಾಡ್ತೀವಿ. ನಮ್ಮ ಮನೆ ಸದಸ್ಯ, ನಮ್ಮ ಮನೆ ಹೆಣ್ಮಗು, ಆ ಲೆಕ್ಕದಲ್ಲಿ ನಾವು ಮನೆ ಹೆಣ್ಮಕ್ಳನ್ನ ಯಾವ ಥರ ಕರೆದು ಅರ್ಶಿನ ಕುಂಕುಮ ಕೊಡ್ತೀವೋ ಆ ಥರ ಒಂದು ಗೋವನ್ನು ಕೂಡ ನಾವು ಒಂದು ಮನೆ ಹೆಣ್ಮಗು ಅಂತ ನಾವು ಅದನ್ನು ಭಾವಿಸಿ ಅದಕ್ಕೆ ಒಂದು ಗೌರವ ಸಲ್ಲಿಸುವಂಥ ಕಾರ್ಯಕ್ರಮನೇ ಗೋಪೂಜೆ. ಹಾಗಾಗಿ ಸಂಕ್ರಾಂತಿ ಹಬ್ಬದಲ್ಲಿ ಗೋ ಪೂಜೆ ವಿಶೇಷವಾಗಿ ಇರುತ್ತೆ.
ಈ ಸಂಕ್ರಾಂತಿ ಹಬ್ಬನ ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ತಾರೆ. ಹಳ್ಳಿಗಳಲ್ಲಿ ವಿಶೇಷ ಸುಗ್ಗಿ ಮಾಡ್ತಾರೆ. ಸಂಜೆ ಹೊತ್ತು ಗೋವುಗಳನ್ನ ಕಿಚ್ಚಾಯಿಸ್ತಾರೆ. ಅದೇ ರೀತಿ ನಮ್ಮ ಟೌನ್ಗಳಲ್ಲಿ ಮತ್ತು ನಗರಸಭೆ ಇದರಲ್ಲಿ ನಗರದಲ್ಲಿ ಈ ಥರದ ಕಾರ್ಯಕ್ರಮಗಳು ಯಾರೂ ಮಾಡಲ್ಲ. ಇದು ಹಳೆ ಹಳ್ಳಿ ಸಂಪ್ರದಾಯನ ನಾವು ಇಲ್ಲಿ ತರಬೇಕು ಅನ್ನೋದು ಯೋಚನೆ ಆಗಿತ್ತು.
ಇದು ಸನಾತನ ಹಬ್ಬಗಳು ಮತ್ತು ಧರ್ಮಗಳ ಸಮಿತಿಯಿಂದ ಸುಮಾರು ಈಗಾಗಲೇ 4ನೇ ವರ್ಷ, ನಾವು ಮೊದಲನೇ ವರ್ಷ ಸಾಂಕೇತಿಕವಾಗಿ ಶುರು ಮಾಡಿದ್ವಿ. 3, 4 ಮತ್ತು 4ನೇ ವರ್ಷದಿಂದ ನಾವು ರಂಗೋಲಿ ಸ್ಪರ್ಧೆ ಮತ್ತು ಮಡಕೆ ಹೊಡೆಯೋದು ಈ ಸರ್ತಿ ನಾವು ಇಟ್ಟಿದ್ದೀವಿ. ಮತ್ತು ಸಂಕ್ರಾಂತಿ ಹಬ್ಬದ ಸಂಕೇತವಾಗಿ ಈಗ ಮುಂಚೆ ಮನೆಗಳಲ್ಲಿ ಎಲ್ಲ ಮನೆಗಳಲ್ಲೂ ಹಸುಗಳಿರ್ತಾ ಇದ್ವು. ಅದನ್ನ ಮಹತ್ವ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ವಿ. ಆದರೆ ಈಗ ಹಸುಗಳನ್ನ ನಾವು ಯಾರು ಮನೆಗಳಲ್ಲಿ ಸಾಕೋ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾವು ಇದೊಂದು ಗ್ರ್ಯಾಟಿಟ್ಯೂಡ್ ಥ್ಯಾಂಕಿಂಗ್ ಡೇ ಅಂತಲೇ ಹೇಳ್ಬೋದು. ಹಸುಗಳಿಗಾಗಲಿ ಮತ್ತು ಯಾವುದೇ ಒಂದು ನಾವು ಪ್ರಕೃತಿಗೂ ಕೂಡ ಇದೊಂದು ನಾವು ಋಣಿಯಾಗಿರ್ತೀವಿ ಅನ್ನೋ ಒಂದು ಸಾಂಕೇತಿಕವಾಗಿ ಮಾಡ್ತೀವಿ. ತಮಿಳ್ನಾಡಿನಲ್ಲಿ ಮತ್ತು ಆಂಧ್ರದಲ್ಲಿ ಅವ್ರದ್ದೇ ಆದ ಹಬ್ಬಗಳನ್ನ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಸುಗ್ಗಿ ಹಬ್ಬ ಅಂತ ನಾವು ಇದನ್ನು ಆಚರಣೆ ಮಾಡ್ತೀವಿ. ಈ ಸಂಕ್ರಮಣ ದಿನದಲ್ಲಿ ಸೂರ್ಯ ಒಂದು ಪಥದಿಂದ ಇನ್ನೊಂದು ಪಥಕ್ಕೆ ಹೋಗಬೇಕಾದ್ರೆ ನಡೆಯುವ ಒಂದು ನೈಸರ್ಗಿಕ ಈ ಕ್ರಮವನ್ನು ನಾವು ದೇವರಿಗೆ ಒಂದು ಋಣಿಗಳಾಗಿರ್ತೀವಿ ಅನ್ನೋ ಒಂದು ವಿಧದಲ್ಲಿ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಹಬ್ಬಗಳನ್ನ ಕೂಡ ಈಗ ನಾವು ನಮ್ಮ ಹಿಂದೂ ಧರ್ಮದಲ್ಲಿ ಬರ್ತಾ ಇರುವಂಥ ನಮ್ಮ ಕ್ಯಾಲೆಂಡರ್ನಲ್ಲಿ ಅಂದರೆ ಪಂಚಾಂಗದಲ್ಲಿ ಬರುವಂತಹ ಎಲ್ಲ ಹಬ್ಬಗಳನ್ನು ಕೂಡ ಈಗ ಪ್ರತಿಯೊಬ್ಬರು ಮನೆಗಳಲ್ಲಿ ಮಾಡೋಕ್ಕೆ ಕಾಲಾವಕಾಶ ಕಡಿಮೆ ಇದೆ ಮತ್ತು ವ್ಯವಸ್ಥೆ ಮಾಡಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಅಂದ್ಬಿಟ್ಟು ನಮ್ಮ ಮಕ್ಕಳಿಗೆ ನಾವು ಯಾವ ಥರ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ವಿ ಹಿಂದ್ಲಿಂದ ಅನ್ನೋದನ್ನ ಹೇಳೋದನ್ನೇ ನಾವು ಮರ್ತೋಗ್ಬಿಟ್ಟಿದ್ದೀವಿ. ಹಾಗೂ ಹಿರಿಯರು ಎಷ್ಟೊಂದು ಮನೆಗಳಲ್ಲಿ ಇಲ್ವೂ ಇಲ್ಲ. ಈ ಕಾಲಾವಕಾಶ ಇಲ್ದಲೇ ಇರೋದಕ್ಕೆ ನಾವು ಆದಷ್ಟು ಹಬ್ಬಗಳನ್ನ ಮೊಟಕು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಾವ ಥರ ಮಾಡಬೇಕು ಅನ್ನೋದನ್ನ ನಮ್ಮ ಮಕ್ಕಳಿಗೆ ನಾವು ಮುಂದುವರ್ಸೋಕ್ಕೆ ಯಾವ ಥರ ಮಾಡಬೇಕು ಅನ್ನೋದನ್ನ ನಾವು ಹೇಳ್ಕೊಡೋದಕ್ಕೂ ಕೂಡ ನಮಗೂ ಅಭಾವ ಇದೆ. ವಿಷಯದ ಅಭಾವ ಇರ್ಬೋದು, ಕಾಲಾವಕಾಶ ಇರ್ಬೋದು. ಹಾಗಾಗಿ ಇದನ್ನು ಸಾಂಕೇತಿಕವಾಗಿ ನಾವು ಪ್ರತಿಯೊಬ್ಬರಿಗೂ ಈಗಿನ ಮುಂದಿನ ಪೀಳಿಗೆಗೆ ನಮ್ಮ ಧರ್ಮದ ಇತಿಹಾಸ ಏನಿದೆ, ಹಬ್ಬಗಳನ್ನ ನಾವು ಯಾವ್ಯಾವ ಥರ ಮಾಡ್ತಾ ಇದ್ವಿ ಮುಂಚೆ, ಇವಾಗ ನಾವು ಯಾವ ಥರ ಮಾಡ್ತಾ ಇಲ್ಲ ಅನ್ನೋದನ್ನು ಕೂಡ ನಾವು ತಿಳಿಸೋ ಒಂದು ನಿಟ್ಟಿನಲ್ಲಿ ಎಲ್ಲ ಹಬ್ಬಗಳನ್ನ ಮಾಡಬೇಕು ಅಂತ ಒಂದು ಅಂದ್ಕೊಂಡಿದ್ದೀವಿ. ಈಗ ಕಿಚ್ಚು ಹಾಯಿಸೋದಿರ್ಬೋದು, ಇವಾಗ ಥಂಡಿ ಇರೋದ್ರಿಂದ ಹಸುಗಳಿಗೆ ಕಾಲು ಮತ್ತು ಬಾಯಿ ರೋಗ ಬರುತ್ತೆ. ಹಾಗಾಗಿ ಅದನ್ನ ತಡೆಗಟ್ಟೋದಕ್ಕೋಸ್ಕರ ಮುಂಚಿನ ಕಾಲದಲ್ಲೆಲ್ಲನೂ ಕಿಚ್ಚು ಹಾಯಿಸ್ತಾ ಇದ್ರು. ಬೆಂಕಿನಲ್ಲಿ ತುಳಿಸೋದ್ರಿಂದ ಆ ಇರೋ ಇನ್ಫೆಕ್ಷನ್ ಹೋಗ್ಲಿ, ನಾವು ಸೋಂಕು ಹೋಗ್ಲಿ ಅಂತ ಮಾಡ್ತಾ ಇದ್ರು. ಅದು ಎಷ್ಟೊಂದು ಜನಕ್ಕೆ ನಾವು ತಿಳಿ ಹೇಳಬೇಕು. ಆ ನಿಟ್ಟಿನಲ್ಲಿ ಈಗ ಎಷ್ಟೊಂದು ನಾವೀಗ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಮುಂದೆ ಬರೋ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಯಾರು ಹೆಣ್ಮಕ್ಳು ನಾವು ಅಲ್ಲೇ ಬಂದು ಎಲ್ಲ ತಯಾರು ಮಾಡ್ತೀವಿ ಅಡುಗೆನ ಅಂತಂದರೆ ಅದು ಕೂಡ ಮಾಡೋ ಒಂದು ಇದಿದೆ. ನೀವು ಹೇಳಿದ್ರಿ ಇದಕ್ಕೆ ಗೋಕುಲಾಷ್ಟಮಿ ಅಲ್ವಾ, ಯಾಕೆ ಮಡಕೆ ಹೊಡೆಯೋದು ಅಂತ ಹೇಳ್ತಾ ಮಡಕೆ ಹೊಡೆಯೋದು ಇಟ್ಕೊಂಡಿದ್ದೀರಾ ಅಂದರೆ, ನಾವು ಎಷ್ಟೊಂದು ಹಬ್ಬಗಳಲ್ಲಿ ನಾವು ಆ ಮಕ್ಕಳ ಚಟುವಟಿಕೆಗಳನ್ನ ಮೊಟಕು ಮಾಡ್ತಾ ಇದ್ದೀವಿ. ಹಾಗಾಗಿ ಕೃಷ್ಣಾಷ್ಟಮಿನಲ್ಲೂ ಮಾಡ್ಬೋದು. ಇದು ಏನಂದರೆ ಎಳೆದು ಆ ಮಡಕೆನ ಎಳೆದು ಒಡೆಯೋ ಅಷ್ಟು ಕೆಪಾಸಿಟಿ ಅಂದರೆ ಶಕ್ತಿ ಇರೋ ಅಂಥವ್ರನ್ನ ಮುಂಚೆ ಯುವಕರಿಗೆ ತರಬೇತಿ ಇರ್ಬೋದು, ಯುವಕರಿಗೆ ಶಕ್ತಿ ಪ್ರದರ್ಶನ ಮಾಡ್ತಾಯಿದ್ರು. ಇದ್ರೊಳಗೆ ಸಾಂಕೇತಿಕವಾಗಿ ನಾವೀಗೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಹಿಳೆಯರು ಹೆಚ್ಚು ರೀತಿಯಲ್ಲಿ ಭಾಗವಹಿಸಿದ್ರೆ ಸಾಂಕೇತಿಕವಾಗಿ ಅಲ್ದಲೇ ನಾವು ಪ್ರಾಯೋಗಿಕವಾಗಿ ನಮ್ಮ ಪೂಜೆಗಳು, ನಮ್ಮ ವಿಧಿವಿಧಾನ ಯಾವ ಥರ ಇದೆ ಮಾಡ್ತೀವಿ ಅಂತ ಎಲ್ಲರೂ ಸಲಹೆ ಕೊಟ್ಟರೆ ಆ ಸಲಹೆನೂ ತಗೊಳ್ತೀವಿ. ಯಾವ ಥರ ಮಾಡ್ಬೋದು ಅನ್ನೋದನ್ನ ಎಲ್ಲ ಹಬ್ಬಗಳನ್ನೂ ಇದೆ. ಉಗಾದಿ ಹಬ್ಬದಲ್ಲಿ ಅಷ್ಟೇ ನಾವು ಪಂಚಾಂಗ ಶ್ರವಣ ಬಿಟ್ಟೇ ಬಿಟ್ಟಿದ್ದೀವಿ. ಯಾವ ಥರ ಮಾಡ್ತಾ ಇದ್ವಿ ಅನ್ನೋದು ನಾವು ಹೇಳ್ಕೊಡ್ಬೇಕು. ಹಾಗಾಗಿ ಎಲ್ಲ ಹಬ್ಬಗಳನ್ನ ನಾವು ಯಾವ ಥರ ಮಾಡ್ತಾ ಇದ್ವಿ ಅಂತ ಮಾದರಿಯನ್ನು ನಮ್ಮ ಮುಂದಿನ ಮಕ್ಕಳಿಗೆ ತೋರಿಸೋ ಸಲುವಾಗಿ ಈ ಎಲ್ಲ ಥರ ಹಬ್ಬಗಳನ್ನ ಇರ್ಬೋದು, ಚಟುವಟಿಕೆಗಳನ್ನ ಇರ್ಬೋದು ಹಮ್ಮಿಕೊಂಡಿದ್ದೀವಿ. ಹೀಗೆ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಟ್ಟು ಇನ್ನೂ ಮುಂದೆ ಬರುವ ಹಬ್ಬಗಳಿಗೂ ಕೂಡ ನಮಗೆ ಪ್ರೋತ್ಸಾಹ ಕೊಡಬೇಕಾಗಿ ವಿನಂತಿ.
ಮಧ್ಯಾಹ್ನ 4 ಗಂಟೆಯಿಂದ ಸಂಜೆ 8ರವರೆಗೂ ರಂಗೋಲಿ ಸ್ಪರ್ಧೆ, ಮಕ್ಕಳಿಗಾಗಿ ಮಡಿಕೆ ಹೊಡೆಯುವ ಆಟ, ಭಜನೆ, ಭಕ್ತಿಗೀತೆಗಳು, ಸಂಕ್ರಾಂತಿ ಹಬ್ಬದ ಬಗ್ಗೆ ವಿಶ್ಲೇಷಣೆ ಲಲಿತ ನಾಟ್ಯ ಕಲಾ ಸಂಘ ಕುಮಾರಿ ತೇಜಸ್ವಿನಿ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ನೆಲದಾಂಜನೇಯ ಸ್ವಾಮಿಗೆ ಪೂಜೆ ಹಾಗೂ ಗೋಪೂಜೆ, ಗೋ ಆರತಿ, ಎಳ್ಳು ಬೆಲ್ಲ ಹಾಗೂ ಪ್ರಸಾದ ವಿನಿಯೋಗದೊಂದಿಗೆ ಅದ್ಭುತವಾಗಿ ಆಯೋಜನೆಗೊಂಡು ಯಶಸ್ವಿಯಾಗಿದೆ. ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.